ಆತ್ಮೀಯ ಸ್ನೇಹಿತರೆ, ನಾನು ಎಂ ಎಚ್ ಪಾಟೀಲ್ ಸರ್ ಅಂತೇಳಿ. ಈಗ ನಾವು ಪ್ರಸ್ತುತವಾಗಿ ಪಶ್ಚಿಮ ಘಟ್ಟದ ಅಡಿಧಾವರದಲ್ಲಿ ನಿತ್ಯ ಹರಿದ್ವರ್ಣ ಕಾಡು ತಪ್ಪಲಿನ ಭೂಪ್ರದೇಶದಲ್ಲಿ ನಾನಿದ್ದೇನೆ. ನೋಡಿ, ಎಷ್ಟು ಸುಂದರವಾಗಿ ಹಚ್ಚು ಹಸಿರಾಗಿರ್ತಕ್ಕಂತಹ ಮರಗಿಡ ಬಳ್ಳಿಗಳು ಈ ಪ್ರದೇಶದಲ್ಲಿ. ನೋಡಿ, ಈ ಒಂದು ಭಾಗದಲ್ಲಿ ಮರಗಿಡ ಬಳ್ಳಿಗಳು ಹೇಗೆ ಹೆಣೆದುಕೊಂಡಿದೆ ಅಂತ. ನಿತ್ಯ ಹರಿದ್ವರ್ಣ ಕಾಡು ಅಂತ ಕರಿತೀವಿ, ಏಕೆಂದರೆ ವರ್ಷ ಪೂರ್ತಿಯಾಗಿ ಸದಾ ಹಚ್ಚು ಹಸಿರಾದ ಮರಗಿಡ ಬಳ್ಳಿಗಳು ಈ ವಲಯದಲ್ಲಿ ಕಂಡುಬರುತ್ತವೆ. ಹೀಗಾಗಿ ಇವುಗಳಿಗೆ ನಿತ್ಯ ಹರಿದ್ವರ್ಣ ಕಾಡು ಎಂದು ಕರೆಯುತ್ತವೆ. ಸುಮಾರು ಎರಡು ನೂರು ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಬೀಳುವ ಒಂದು ಭೂಪ್ರದೇಶವಿದು. ಹೀಗಾಗಿ ವರ್ಷ ಪೂರ್ತಿಯಾಗಿ ಮಳೆ ಬೀಳುವುದರಿಂದ ಈ ಕಾಡು ಏನಿದೆ ಅಲ್ಲ, ವರ್ಷ ಪೂರ್ತಿ ಸದಾ ಹಚ್ಚು ಹಸಿರಾಗಿರುತ್ತೆ. ಈ ಮರಗಿಡ ಬಳ್ಳಿಗಳು ಏನಾಗಿವೆ, ಒಂದಕ್ಕೊಂದು ಈ ರೀತಿಯಾಗಿ ಹೆಣೆದುಕೊಂಡಿದ್ದು, ಸೂರ್ಯನ ಕಿರಣಗಳು, ಸೂರ್ಯನಿದ್ದಾನೆ ಮೇಲ್ಭಾಗದಲ್ಲಿ ಸೂರ್ಯನಿದ್ದಾನೆ, ಆದರೂ ಸಹ ಸೂರ್ಯನ ಕಿರಣ ಭೂಮಿಗೆ ಬೀಳುವುದಿಲ್ಲ. ಏಕೆಂದರೆ ಅಷ್ಟು ಪ್ರಮಾಣದಲ್ಲಿ ಮರಗಿಡ ಬಳ್ಳಿಗಳು ಹೆಣೆದುಕೊಂಡಿವೆ. ಮಳೆಯಾದ ಇಪ್ಪತ್ನಾಲ್ಕು ಗಂಟೆಯ ನಂತರ ಈ ಮಳೆಯ ನೀರು ಭೂಮಿಗೆ ಬೀಳುತ್ತೆ. ಈ ಸುಂದರವಾದ ನಿತ್ಯ ಹರಿದ್ವರ್ಣ ಕಾಡು ಕರ್ನಾಟಕ ರಾಜ್ಯದಲ್ಲಿ ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ಕೊಡಗು, ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ ಈ ಜಿಲ್ಲೆಗಳಲ್ಲಿ ಹಂಚಿಕೆಯಾಗಿರ್ತಕ್ಕಂತಹ ಒಂದು ಭೂಪ್ರದೇಶವಿದು. ಈ ಸಸ್ಯವರ್ಗದಲ್ಲಿ ಚಿತ್ರ ವಿಚಿತ್ರವಾಗಿರ್ತಕ್ಕಂತಹ ಮರಗಿಡ ಬಳ್ಳಿಗಳು ಏನಾಗ್ತವೆ, ಕಂಡು ಬರ್ತವೆ. ಚಿತ್ರ ವಿಚಿತ್ರವಾದ ನೋಡಿ, ಮುಗಿಲು ಮುಟ್ಟುವ ಎತ್ತರವಾಗಿರ್ತಕ್ಕಂತಹ ಒಂದು ಮರಗಿಡ ಬಳ್ಳಿಗಳು. ಈ ಮರಗಳ ಹೆಸರನ್ನು ನೋಡಿದಾಗ ಬಹು ಸುಂದರವಾಗಿರ್ತಕ್ಕಂತಹ ಮರಗಳ ಹೆಸರು. ಇಲ್ಲಿ ಕಂಡು ಬರ್ತಕ್ಕಂತಹ ಮರಗಳು ಯಾವಪ್ಪ ಅಂತಂದ್ರೆ ಎಬೋನಿ ಇದೆ, ಬಿದಿರಿದೆ, ಮಹಾಗನಿ, ಕರಿಮರ, ರಬ್ಬರ್, ರೋಸುಡ್, ರೊಡೆಂಡ, ವಿಲ್ಲೋ, ನಂದಿ, ಧೂಪ, ಬೀಟೆ, ಸಾಲ, ತೇಗ, ಹೊನ್ನೆ, ಸಿಲ್ವಾಸ್, silver, laurel, pine, fir, chestnut. ಈ ಸುಂದರವಾಗಿರ್ತಕ್ಕಂತಹ ಒಂದು ಮರಗಿಡಗಳು ಏನಾಗ್ತವೆ ಇಲ್ಲಿ ಕಂಡು ಬರ್ತವೆ. ಈ ಸಸ್ಯವರ್ಗದಿಂದ ಏನ್ ಮಾಡ್ತಾರೆ, ಮ್ಯಾಚ್ ಬಾಕ್ಸ್ ತಯಾರು ಮಾಡ್ತಾರೆ, ಬೆಂಕಿ ಪೊಟ್ಟಣ, ಬೆಂಕಿ ಪೊಟ್ಟಣ ಮತ್ತು ಪ್ಲೇವುಡ್, ಪ್ಲೇವುಡ್ ತಯಾರು ಮಾಡಲು ಈ ಮರಗಿಡ ಬಳ್ಳಿಗಳನ್ನು ಬಳಕೆ ಮಾಡ್ತಾರೆ.